ಏನ್ ಮಜಾ, ವಾವ್! ಇವಾಗ ನನ್ನೆಲ್ಲ ಕೆಟ್ಟ ಚಟಕ್ಕೆ ಅಡ್ಡಗೋಡೆ ಆಗಿದ್ದ ನನ್ನಣ್ಣ ಹಾಗೂ ನನ್ನ ಹೆಂಡತಿ ಇವತ್ತು ಯಾರು ಮನೇಲಿಲ್ಲ. ನಾನು ಆಡಿದ್ದೆ ಆಟ, ಮಾಡಿದ ದರ್ಬಾರ್. ಎಸ್, ಮಾಡಿದ ದರ್ಬಾರ್.
ರೀ, ಏನ್ ಮಾಡ್ತಾ ಇದ್ದೀರಾ? ಏನ್ ನಡೆಸ್ತಾ ಇದ್ದೀರಾ ಒಬ್ರೆ?
ಏ, ಎಲ್ಲಿಗೆ ಹೋಗಿದ್ದೆ? ಹಾ, ಎಲ್ಲಿಗೆ ಹೋಗಿದ್ದೆ ನೀನು? ಮನೇಲಿ ಗಂಡ ಇದ್ದಾನೆ, ಅವನಿಗೊಂದು ಮಾತು ಹೇಳ್ದೆ, ಎಲ್ಲಿಗೆ ಹೋಗಿದ್ದೆ ನೀನು? ಮನೇಲಿ ಇರೋ ಗಂಡ ಸಾಕಾಗ್ದಂತ ಇನ್ನೊಬ್ಬ ವಿಟ ಪುರುಷನೊಂದಿಗೆ ಮಲ್ಕೊಳ್ಕೊ ಹೋಗಿದ್ಯಲ್ಲ ನೀನು? ಮಲ್ಕೊಳಕ್ ಹೋಗಿದ್ದೇನೆ?
ಏನ್ ಹೇಳ್ತಾ ಇದ್ದೀರಿ ನೀವು? ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿಮಗೆ? ಬೆಳಗ್ಗೆ ತಾನೇ ಸ್ನಾನ ಮಾಡಿ ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ನಿಮ್ಮ ಕಣ್ಣೆದುರಲ್ಲಿಗೆ ಹೋದ್ನಲ್ರಿ. ಈ ರೀತಿ ಹೊಲಸು ಮಾತುಗಳನ್ನ ಆಡ್ತಾ ಇದ್ರಲ್ಲ, ನಿಮ್ಮ ಮನಸ್ಸಾದ್ರೆ ಹೇಗ್ ಬಂತ್ರಿ? ಹೊಚ್ಚಿಗೆ ಹಿಡಿದಿದ್ಯಾ ನಿಮಗೆ?
ಚಿಂತೆ, ಏನ್ ಚೆನ್ನಾಗಿ ಸುಳ್ಳು ಹೇಳ್ತೀಯ, ಹುಚ್ಚಿಡಿತಿದೆ ಕಣೆ, ನಂಗೆ ಹುಚ್ಚಿಡಿತಿದೆ. ನೀನ್ ಆಡೋ ಮಾತಾಡ ಕೇಳಿ ನಂಗೆ ಹುಚ್ಚಿಡಿತಾ ಇದೆ. ಗಂಡ ಮಲಗಿರೋದನ್ನ ನೋಡಿ ರಾತ್ರಿ ರಾತ್ರಿ ಎತ್ಕೊಂಡು ವಿಟ ಪುರುಷನೊಂದಿಗೆ ಹೋಗಿ ಮಲ್ಕೊಂಡು ಬೆಳಿಗ್ಗೆ ಆಗೋಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ, ಮಠ ಮಂದಿರಕ್ಕೆ ಹೋಗಿದ್ದೆ ಅಂತ ಸುಳ್ಳು ಹೇಳಿದ್ರೆ ಹುಚ್ಚಿಡಿದ ಇನ್ನೇನಾಗುತ್ತೆ ಹೇಳೆ?
ಯಾಕ್ರಿ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಈ ರೀತಿ ಮಾತಾಡೋದಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗ್ ಒಪ್ತ್ರಿ? ನನ್ನನ್ನ ಯಾರಂತ ತಿಳ್ಕೊಂಡಿದ್ದೀರಾ? ಇದೇ ಪವಿತ್ರ ಭೂಮಿಯಲ್ಲಿ ಹುಟ್ಟಿರುವ ಮಹಾಸತಿ, ಅರುಂಧತಿ, ಸತಿ ಸಾವಿತ್ರಿ ಅಂತ ಪವಿತ್ರವಾದವರು ಹುಟ್ಟಿರಂತ ಹೊಟ್ಟೆಯಲ್ಲಿ ಹುಟ್ಟಿರುವ ಸಾವಿತ್ರಿಯಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿರುವ ಮಗಳರೇ ನಾನು. ನನ್ನ ತಾಯಿ ಮಹಾಪತಿವ್ರತೆ. ಅಂತ ಪತಿವ್ರತೆ ಹೊಟ್ಟೆಯಲ್ಲಿ ಹುಟ್ಟಿದ ನಾನು ಮಾನಗೆಟ್ಟವಳು ಅಂತ ಇದ್ರಲ್ಲ, ನಿಮ್ಮ ಮನಸ್ಸಾದ್ರೆ ಹೇಗ್ ಬಂತ್ರಿ? ನೀವೇನು ಮನುಷ್ಯರ ರಾಕ್ಷಸರು?
ಏ ಏ ನೋಡೋ ನೋಡೋ, ನಂಗೆ ತಲೆ ಕೆಡಿಸ್ಬೇಡ, ನಂಗೆ ತಲೆ ಕೆಡಿಸ್ಬೇಡ. ನೋಡು ನೋಡು, ಈ ವಿಷಯನ ಇಲ್ಲಿಗೆ ಬಿಟ್ಟಾಕು. ಇದಕ್ಕೂ ಮಿಕ್ಕಿದ ಇನ್ನೊಂದು ವಿಷಯವಿದೆ. ಅದೇನಂತಂದ್ರೆ ನನಗೆ ಅರ್ಜೆಂಟಾಗಿ ಈಗ ಈಗ ಡ್ರಗ್ಸ್ ಬೇಕು, ಡ್ರಗ್ಸ್ ಬೇಕು. ಅದಕ್ಕೆ ಅದನ್ನ ತಗೊಳ್ಳೋದಕ್ಕೆ ನನಗೆ ಒಂದು ಐದು ಸಾವಿರ ರೂಪಾಯಿ ಕೊಟ್ಬಿಡು, ಐದು ಸಾವಿರ ಕೊಡು ಸಾಕು.
ಐದು ಸಾವಿರ ನಾನ್ಯಾಕೆ ಕೊಡ್ಬೇಕು? ನನ್ನ ಹತ್ರ ಐದು ಸಾವಿರ ಅಲ್ಲ, ಐದ್ ನೂರು ರೂಪಾಯಿನೂ ಇಲ್ಲ. ನಾನು ಮಾತ್ರ ನಿಮಗೆ ಬಿಡಿ ಕಾಸು ಹಣನೂ ಕೊಡೋದಿಲ್ಲ.
ಏ ಏನ್ ಹೇಳ್ತಿದೀಯ ನೀನು?
ಇಂಥ ಶ್ರೀಮಂತ ಪೊಲೀಸ್ ಆಫೀಸರ್ ಪ್ರಮೋದ್ ರಾವ್ ಮನೆಯಲ್ಲಿ ಜುಜುಬಿ ನನ್ಗೆ ಕೊಡೋದಕ್ಕೆ ಒಂದು ಐದು ಸಾವಿರ ರೂಪಾಯಿನೂ ಇಲ್ವಾ? ಹಾ, ಇನ್ಸಲ್ಟ್, ಓಪನ್ ಇನ್ಸಲ್ಟ್. ಇವಾಗ ಏನ್ ಮಾಡೋದು, ಏನ್ ಮಾಡೋದು ಇವಾಗ? ಡ್ರಗ್ಸ್ ಬೇಕು. ಏನ್ ಮಾಡೋದು ಇವಾಗ? ಡ್ರಗ್ಸ್ ಬೇಕಂದ್ರೆ ಹಣ ಬೇಕು. ನನ್ ಚಿನ್ನ, ನಾನು ಎಂತ ದಡ್ಡ ನೋಡು, ದಡ್ಡ ದಡ್ಡ ನಾನು ದಡ್ಡ. ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲ್ಲಿಲಿ ಎಲ್ದಾಡ್ತಿದ್ದೀನಿ. ನಿನ್ ಕೊರಳಲ್ಲಿ,
ಏನು ಏನ್ ಹೇಳಿದ್ರಿ ನೀವು? ನನ್ನ ಕೊರಳಲ್ಲಿ
ಹೌದು ಕಣೆ, ಅದೇ ನಿನ್ ಕೊರಳಲ್ಲಿ ಐದು ಲಕ್ಷಕ್ಕೂ ಹೆಚ್ಚಿನ ಬೆಲೆ ಬಾಳುವ ಆ ತಾಳಿನ ಕೊಟ್ಬಿಡು. ನಾನ್ ನಾನೆಂತ ದಡ್ಡ ನೋಡು, ಐದು ಲಕ್ಷ ರೂಪಾಯಿ ತಾಳಿನ ಇಟ್ಟು ನಾನು ಕೇವಲ ಐದು ಸಾವಿರ ರೂಪಾಯಿಗೆ ಕೇಳ್ತಾ ಇದ್ದೀನಿ.
ನಾಚಿಕೆ ಆಗ್ಬೇಕು ನಿಮಗೆ. ನನ್ನ ಕೊರಳಲ್ಲಿರುವ ತಾಳಿಯನ್ನು ಕೇಳ್ತಾ ಇದ್ರೇನ್ರಿ? ಇಲ್ಲ, ನಾನು ಈ ತಾಳಿ ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಏ ನೋಡು, ನಂಗೆ ತಲೆ ಕೆಡಿಸ್ಬೇಡ. ನಂಗೆ ಇವಾಗ ದುಡ್ಡು ಬೇಕು, ನಾನ್ ಡ್ರೆಸ್ ತಗೊಳ್ಬೇಕು, ಕೊಟ್ಬಿಡು.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು ಸಿಂಧೂರ.
ನೋಡು.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು, ಸಿಂಧೂರಾವಳ ಉಸಿರು ಅಂದುಗೆಯೇ ಪತಿಯ ಹೆಸರು. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ, ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ. ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು, ಸಿಂಧೂರಾವಳ ಉಸಿರು ಅಂದುಗೆಯೇ ಪತಿಯ ಹೆಸರು.
ನಾಚಿಕೆ ಆಗೋದಿಲ್ವೇನೋ? ನಿನ್ನ ನಾ ಮನುಷ್ಯ ಅನ್ಕೊಂಡಿದ್ದೆ, ನಿನ್ನಂತ ರಾಕ್ಷಸನ ಮದುವೆಯಾಗಿ ನನ್ನ ಜೀವನನೇ ಹಾಳಾಗಿ ಹೋಗ್ಬಿಡ್ತು. ನನ್ನ ಪ್ರಿಯತಮನಿಗೆ ಮಾತು ಕೊಟ್ಟಿಲ್ಲ ಅಂದಿದ್ರೆ ನಿನ್ನಂತ ಪಾಪಿಯ ಕೈ ಸಹಿತ ನಾ ಹಿಡಿತಿರ್ಲಿಲ್ವೋ? ಆದ್ರೆ ಅವರಿಗೆ ಒಂದು ಮಾತು ಕೊಟ್ಟೆ ಅಂತ ಒಂದೇ ಒಂದು ಕಾರಣಕ್ಕೆ ನಿನ್ನ ಮದುವೆ ಆಗಿ ಬಂದೆ. ನಿನ್ನ ಕೈ ಹಿಡಿದು ನನ್ನ ಜೀವನವನ್ನೇ ಹಾಳಾಗಿ ಹೋಯ್ತು. ಇಲ್ಲ, ಇಷ್ಟು ದಿವಸ ಸಹಿಸ್ಕೊಂಡಿದ್ದು ಆಯ್ತು. ಇನ್ನು ಇನ್ನು ನಿನ್ನ ಜೀವನ ಜೊತೆ ನಾನು ಜೀವನ ಮಾಡೋಕೆ ಯಾವ ಯೋಗ್ಯತನ ನಿನಗಿಲ್ಲ. ನಿನ್ನ ಜೊತೆ ಜೀವನ ಮಾಡೋದಕ್ಕಿಂತ ನಾನು ಒಬ್ಬಂಟಿಯಾಗಿರೋದೇ ಲೇಸು. ಈಗ್ಲೇ ಈಗ್ಲೇ ನಾನು ಹೋಗ್ತೀನಿ ನನ್ನ ಮನೆಗೆ.
ಎಲ್ಲಿಗೆ ಹೋಗ್ತೀಯ? ಎಲ್ಲಿಗೆ ಹೋಗ್ತೀಯಾ? ಅಲ್ಲಿ ಅಲ್ಲಿ ನಿನ್ನ ತವರ ಮನೆಯಲ್ಲಿ ತಂದೆ ಅಂತ ಇಲ್ಲ, ತಾಯಿ ಇಲ್ಲ, ಅಷ್ಟೇ ಯಾಕೆ ಅಣ್ಣ ತಮ್ಮಂದಿರಂತೂ ಮೊದ್ಲೇ ಇಲ್ಲ. ಇಷ್ಟೆಲ್ಲ ಇಲ್ಲದೆ ಇರುವಾಗ ಇದ್ದೊಬ್ಬ ಗಂಡನನ್ನ ಬಿಟ್ಟು ಅಲ್ಲಿ ಹೋಗಿ ಏನೇ ಮಾಡ್ತೀಯಾ? ರಾತ್ರಿಯಲ್ಲಿ ಬೆತ್ತಲಾಗಿ ಯಾರ ತಲೆ ಕೆಳಿತೀಯ?
ಬಾಯಿ ಮುಚ್ಚೋ ಹುಚ್ಚು ನಾಯಿ. ನನ್ನ ಸಂಸಾರದಲ್ಲಿ ತಲೆ ಹಾಕೋದಕ್ಕೆ ನಾಚಿಕೆ ಆಗೋದಿಲ್ವೇನೋ ನಿನ್ನ ಜನ್ಮಕ್ಕೆ? ಏಯ್, ನನ್ನನ್ನ ಯಾರಂತ ತಿಳ್ಕೊಂಡಿದ್ಯೋ? ಇದೇ ಊರಿನ ಧರ್ಮಣ್ಣನ ಹೆಂಡತಿ ಸಾವಿತ್ರಿಯ ಮಗಳು ಕಣ ನಾನು. ಅಂತವಳ ಹೊಟ್ಟೆಯಲ್ಲಿ ಹುಟ್ಟಿರೋ ನನ್ನನ್ನ ಮಾನಗೆಟ್ಟವಳು ಅಂತ ಇದೆಯಲ್ಲ, ನಿನ್ನ
ನಮ್ಮ ಮೇಲೆ ಕೈ ಮಾಡ್ತೀಯ? ಹೊಡಿ ನೋಡೋಣ, ಹೊಡಿ.
ಅಣ್ಣ ನೋಡು ನೋಡು, ನನಗೆ ನನಗೆ ಡ್ರಗ್ಸ್ ಬೇಕು, ನನಗೆ ಡ್ರಗ್ಸ್ ಬೇಕು. ಮೊದಲು ನಂಗೆ ಡ್ರಗ್ಸ್ ಕೊಟ್ಟು ಆಮೇಲೆ ನನ್ನ ಹೆಂಡತಿನ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಅಣ್ಣ ಅಣ್ಣ ಕಾಲು ಬಿಡ್ತೀನಿ.
ಆ ಹಾ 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 ನಿನಗೆ ನಿನಗೆ ನಶೆ ತೀರಿಸಿಕೊಳ್ಳಲು ಡ್ರಗ್ಸ್ ಬೇಕು, ನನಗೆ ನನ್ನ ಕಾಮ ತೃಪ್ತಿ ತೀರಿಸಿಕೊಳ್ಳಲು ಈ ನಿನ್ನ ಮುದ್ದಾದ ಹೆಂಡತಿ ಬೇಕು.
ಅಣ್ಣ ಅಣ್ಣ ಮೊದಲು ನೀನ್ ನಂಗೆ ಡ್ರಗ್ಸ್ ಕೊಡು, ಆಮೇಲೆ ಆಮೇಲೆ ನನ್ನ ಹೆಂಡತಿನ ನೀನು ಏನ್ ಬೇಕಾದ್ರೂ ಮಾಡ್ಕೋ. ನನಗೆ ಡ್ರಗ್ಸ್ ಬೇಕು. ಆಗಲ್ಲ, ನನ್ನ ಹತ್ರ ಆಗಲ್ಲ. ಡ್ರಗ್ಸ್ ಕೊಡೋಣ.
ಏನಾಯ್ತು ನಿಮಗೆ?
ಮೋಸ ಹೋಗ್ಬಿಟ್ಟೆ ಮನುಷ್ಯ, ಮೋಸ ಹೋಗ್ಬಿಟ್ಟೆ ನಾನು.
ಏನಾಯ್ತು ನಿಮಗೆ?
ಇವ್ರ ಮಾತನ್ನ ಕೇಳಿ ಡ್ರಗ್ಸ್ ಜಾಸ್ತಿನೇ ಆಗ್ಬಿಟ್ಟೆ. ಅಯ್ಯೋ.
ನನ್ನ ಕ್ಷಮಿಸ್ಬಿಡು ಅನುಷಾ, ನನ್ನ ಕ್ಷಮಿಸ್ಬಿಡು.
ವೇದ,
ಇವ್ರ ಮಾತು ಕೇಳಿ ನಾನು ನಿನಗೆ ತುಂಬಾ ತೊಂದರೆ ಕೊಟ್ಬಿಟ್ಟು.
ಯಾಕ್ರಿ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ.
ಸಮಾಧಾನ ಮಾಡ್ಕೊಳಕ್ ಏನಿದೆ ಅನುಷಾ, ನಾನು ಈ ಲೋಕನ ಬಿಟ್ಟು ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಬೇಡ ಬೇಡ ರೀ, ನನ್ ಬಿಟ್ಟು ಹೋಗ್ಬೇಡಿ.
ಅಣ್ಣ ತಮ್ಮಂದಿರ, ಇನ್ನು ಮುಂದೆ ಯಾರು ಈ ಡ್ರಗ್ಸ್ಗೆ ದಾಸರಾಗಬೇಡಿ, ಸರಾಯಿನ ಬಿಟ್ಬಿಡಿ. ಯಾರು ಚಟಕ್ಕೆ ಕೀಳಬೇಡಿ, ಕೈ ಮುಗಿದು ಕೇಳ್ಕೊತೀನಿ.
ನೀವೇನು ಮನುಷ್ಯರೇನ್ರು? ನೀವು ರಾಕ್ಷಸ ಜಾತಿಯವರು. ನನ್ನ ಗಂಡನ್ನೇ ಸಾಯಿಸಿಬಿಟ್ರಲ್ಲೋ. ಇಲ್ಲ, ನೀವು ಉದ್ಧಾರ ಆಗೋದಿಲ್ಲ. ಈ ಗರತಿಯ ಶಾಪ ನಿಮಗ್ ತಟ್ಲಾರ್ದೆ ಇರೋದಿಲ್ಲ, ತಟ್ಲಾರ್ದೆ ಇರೋದಿಲ್ಲ.
ಶಾಪ ನಮ್ದೇ ಇರುವ ನಮ್ಮಲ್ಲಿ ಇಲ್ಲದೆ ಇರುವ ಡ್ರಗ್ಸ್ಗಾಗಿ ಪೀಡಿಸಿ ಪೀಡಿಸಿ ಈ ನಿನ್ನ ಗಂಡ ನಿನ್ನ ಜೊತೆ ನಾನು ಕಾಮದ ತೀರಿಸಿಕೊಳ್ಳುವುದಕ್ಕಿಂತ ಮೊದಲೇ ಸತ್ತು ಸ್ವರ್ಗ ಸೇರ್ದ. ಈಗ ಈ ಕೊಲೆಯ ಅಪವಾದನ ಹೊತ್ತು ಜೈಲು ಸೇರುವರು ಯಾರು ಗೊತ್ತಾ? ನೀನು ಕಣೆ, ನೀನು. ಬಾ ನರಸಿಂಹ, ಬಾ ಹೋಗೋಣ.
ಅಯ್ಯೋ, ಈ ಪಾಪಿಗಳು ಎಂತ ಕೆಲಸ ಮಾಡ್ಬಿಟ್ರು, ನನ್ನ ಗಂಡನನ್ನೇ ಸಾಯಿಸ್ಬಿಟ್ರಲ್ಲ. ಇಲ್ಲ, ಹೇಗಾದ್ರೂ ಮಾಡಿ ನನ್ನ ಗಂಡನನ್ನ ನಾನು ಬದುಸ್ಕೊಳ್ಳೇಬೇಕು. ಹೌದು.
ಅನುಷಾ, ಅನುಷಾ, ಇದೇನು ಮಾಡಿಬಿಟ್ಟೆ ಹೇಳಮ್ಮ, ಇದೇನು ಮಾಡಿಬಿಟ್ಟೆ? ಹೇ ವೇದಾಂತ್, ಹೇಳೋ ವೇದಾಂತ್.
ಮಾವ, ಇಲ್ಲ ಮಾವ, ನಾನೇನೋ ಮಾಡಿಲ್ಲ. ಅದು ಅದು ಏನಾಯ್ತು ಅಂದ್ರೆ,
ನನಗೆಲ್ಲ ಗೊತ್ತಿದೆ ಅಮ್ಮ, ನನಗೆಲ್ಲ ಗೊತ್ತಿದೆ. ಗಂಡ ಹೆಂಡತಿಯ ಜಗಳ ನೋಡಿ ನನಗೆ ಯಾರೋ ಫೋನ್ ಮಾಡಿ ತಿಳಿಸಿದರು. ಅದಕ್ಕೆ ನಾನು ಮನೆಗೆ ಬಂದೆ. ಇಲ್ಲಿ ನೋಡಿದರೆ ನಾನು ಬರುವುದಕ್ಕಿಂತ ಮುಂಚೆ ಎಂತ ಅನಾಹುತ ಮಾಡಿಬಿಟ್ಟೆ ಅಮ್ಮ ನೀನು, ಎಂತ ಅನಾಹುತ ಮಾಡಿಬಿಟ್ಟೆ. ಹೇ ಬಿಸಿ, ಇವಳನ್ನ ಎಳೆದುಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ.
ಇಲ್ಲ ಮಾವ, ನನ್ನ ಮಾತನ್ನ ನಂಬಿ, ನಾನೇನು ಮಾಡಿಲ್ಲ. ನನ್ನ ಗಂಡನ ನಾನು ಸಾಯಿಸಿಲ್ಲ. ದಯವಿಟ್ಟು ದಯವಿಟ್ಟು ನನ್ನನ್ನು ಕರ್ಕೊಂಡು ಹೋಗಿ.
ನೋಡಮ್ಮ, ನಮ್ಮದ್ರಲ್ಲಿ ಇಲ್ಲಿ ಏನೂ ಇಲ್ಲ. ನೀನು ಏನು ಹೇಳ್ಬೇಕಿದೆಯೋ ಅದನ್ನು ಕೋರ್ಟ್ನಲ್ಲಿ ಹೇಳುವಂತೆ ನಡೀರಿ.
ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ವಿಧಿಲೀಲೆ, ಇದು ಯಾರ ಪಾಲಿನ ವಿಧಿಲೀಲೆ, ಮಾಡದಿರುವ ಪಾದವ.
ಸಾಯಿಸಿಲ್ಲ, ನನ್ನನ್ನು ಬಿಟ್ಬಿಡಿ.
ನೋಡಮ್ಮ, ನೀ ಏನ್ ಹೇಳ್ತು ಅಂತ ಕೋರ್ಟ್ನಲ್ಲಿ ಹೇಳು.
ಬರ್ರಿ.
ವೇದಾಂತ್.
ಆ.